ಅದ ಕಳಶ ಬೇರೆದೇ ಇಡಬೇಕು.
ಅಂತೂ ಇಂತೂ ಶ್ರಾವಣದಲ್ಲಿ ಬಂದೇ ಬಿಡ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಮೊದಲಿಗೆ ನಮಗೆ ನೆನಪಾಗೋದೇ ಮನೆ ಕ್ಲೀನಿಂಗು. ಮನೆ ಅಚ್ಚುಕಟ್ಟಾಗಿದ್ರೇ ನಮಗೆ ಮನಸ್ಸು ನೆಮ್ಮದಿ ಅನಿಸೋದು. ಮನ್ಸಿಗೆ ನೆಮ್ಮದಿ ಆದರೆ ದೇವ್ರ ಪೂಜೆ ಮಾಡೋಣ ಅಂತ ಅನಿಸುತ್ತೆ. ಅದಕ್ಕೆ ನಾವು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತೀವಿ. ಮನೆ ಒಂದು ಕಡೆ ಕ್ಲೀನ್ ಆಗ್ತಾ ಬಂದಂಗೆ ಮನೆಯಲ್ಲಿ ಬೇಕಾಗಿರೋ ಸಾಮಗ್ರಿ ಇದೆಯೋ ಇಲ್ವೋ ಅಂತ ಒಂದು ಕಡೆಯಿಂದ ಲಿಸ್ಟ್ ಹಾಕ್ತೀವಿ. ಆ ಥರ ನಾನು ಈ ಸಲ ಲಿಸ್ಟ್ ಹಾಕ್ಬಿಟ್ಟು ಒಂದು ಹತ್ತು ಸಾವಿರದ ಸಾಮಾನು ತರಿಸ್ಕೊಂಡೆ. ಈ ಟೈಮಲ್ಲಿ ಎಲ್ಲ ಗಂಡಂದ್ರಂತೂ ಬೈಯೋದಂತೂ ಕಾಮನ್. ಅವರೆಷ್ಟೇ ಬೈಲಿ ಬಿಡಲಿ, ನಾವಂತೂ ನಮ್ಮ ಕೆಲಸ ಮಾಡ್ತಾನೆ ಇರ್ತೀವಿ. ಬಾಕಿ ಟೈಮಲ್ಲೆಲ್ಲ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಅದನ್ನೆಲ್ಲ ಮಾಡ್ತೀವಿ. ಆದರೆ ಹಬ್ಬ ಅಂದರೆ ನಾವಂತೂ ಕಾಂಪ್ರೂ ಆಗಕ್ಕೆ ರೆಡಿ ಇಲ್ಲ. ಮೂರು ದಿವಸ ಮುಂಚೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಇನ್ನು ತಂದಿರೋ ಸಾಮಾನೆಲ್ಲ ನೀಟಾಗಿ ಒಂದೊಂದಾಗೆ ಜೋಡಿಸಿಟ್ಟು ಉಳಿದಿರೋ ಸಾಮಾನ ಒಂದು ಸ್ಟೀಲ್ ಡಬ್ಬದಲ್ಲಿ ಎಲ್ಲ ತುಂಬಿಟ್ಟೆ. ಈ ಹಬ್ಬಗಳೆಲ್ಲ ನಮಗೆ ಹೆಣ್ಮಕ್ಳಿಗೆ ಬೋನಸ್ ಇದ್ದಂಗೆ. ನಾವೇನಾದರೂ ಸಾಮಗ್ರಿನ ಬರೆದ್ರೆ ಅದು ನಮ್ಮ ಗಂಡಂದ್ರು ತರಲೇಬೇಕು. ಹಾಗಾಗಿ ನಮಗೇನೇನು ಬೇಕೋ ಎಲ್ಲನೂ ಈ ಟೈಮಲ್ಲಿ ತರಿಸ್ಕೊಬಿಡ್ತೀವಿ ನೋಡಿ. ಇನ್ನು ದೇವ್ರ ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ನಾನು ನನ್ನ ಗಂಡನ ಜೊತೆ ಬೆಳಗ್ಗೆನೆ ಹೋಗಿ ಎಲ್ಲ ತಗೊಬಂದು ರೆಡಿಯಾಗಿಟ್ಟಿದ್ದೆ. ಯಾಕಂದರೆ ಸಂಜೆ ಹೊತ್ತಿಗೆ ಹೋದರೆ ದೇವ್ರ ಅಲಂಕಾರಕ್ಕೆಲ್ಲ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೇಗನೆ ಹೋಗಿ ಬಂದರೆ ಯಾವ ಪ್ರಾಬ್ಲಮ್ಮು ಇರಲ್ಲ ಅಂತ ಹೇಳಿ ಬೇಗ ಹೋಗಿ ಬಂದಿದ್ದೆ. ಆದರೆ ಇವತ್ತಂತೂ ಮಾರ್ಕೆಟ್ ತುಂಬಾ ರಶ್ ಆಗಿತ್ತು. ನಮಗೆ ಬೇಕಾಗಿರೋ ಐಟಮ್ ಎಲ್ಲ ಅಲ್ಲಲ್ಲಿ ಸಿಕ್ಕಿದ್ರೂ ಆದರೆ ಆ ಜನಗಳ ನಡುವೆ ಹೋಗೋದೇ ತುಂಬ ಕಷ್ಟ ಆಗಿತ್ತು. ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಸ್ವಲ್ಪ ಬೆಟರೇ ಆಯಿತು ಅಂತ ಅನ್ನಿಸ್ತು. ಆದರೂ ಈ ಹಬ್ಬದ ಟೈಮಲ್ಲಿ ಹೂವು ಹಣ್ಣಿನ ರೇಟ್ ಕೇಳಿದರೆ ಅಂತೂ ತುಂಬಾ ಟೆನ್ಷನ್ ಆಗುತ್ತೆ. ಇನ್ನು ದೇವ್ರಿಗೆ ಹಾರನ ಈ ಸಲ ನಾನೇ ರೆಡಿ ಮಾಡೋಣ ಅಂತ ಹೇಳಿ ಮನೆಯಲ್ಲೇ ಬಿಡಿ ಹೂವು ತಂದಿದ್ದೆ. ಸೊ ಅದರಲ್ಲೇ ದೇವ್ರ ಹಾರನ ನಾನು ಮಾಡಿಕೊಂಡೆ. ಏನೇ ಆದ್ರೂ ನಮ್ಮ ಕೈಯಾರ ಮಾಡಿರೋ ವಸ್ತುನ ದೇವ್ರಿಗೆ ಹಾಕೋದು ಅಂದರೆ ಮನಸ್ಸಿಗೇನೋ ಒಂಥರ ತೃಪ್ತಿ. ಇನ್ನು ನಾನು ಹಾರ ಎಲ್ಲ ರೆಡಿ ಮಾಡ್ಕೋಬೇಕಾಗಿದ್ರೆ ನನ್ನ ಮಗಳು ಮಲಗಿದ್ಲು, ಅವಳು ಅಷ್ಟರಲ್ಲಿ ಎದ್ದು ಬಂದ್ಲು. ಅವಳನ್ನ ಒಂದು ಕೈಯಲ್ಲಿ ಎತ್ಕೊಂಡು ಇನ್ನೊಂದು ಕೈಲಿ ಹಾರನೆಲ್ಲ ರೆಡಿ ಮಾಡಿದೆ. ದೇವ್ರಿಗೆ ಬೇಕಾಗಿರೋ ಐಟಮ್ ಎಲ್ಲ ಒಂದು ಕಡೆಯಿಂದ ಜೋಡಿಸ್ಕೊಂಡಾದ್ಮೇಲೆ ದೇವ್ರ ರೂಮ್ನ ಕ್ಲೀನ್ ಮಾಡೋಣ ಅಂತ ಹೊರಟೆ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರ ಕಳಶನ ನಾವು ದೇವ್ರ ಗೂಡಲ್ಲೇ ಕೂರಿಸ್ತೀವಿ. ಹಾಗಾಗಿ ದೇವ್ರ ಮನೆನ ಫಸ್ಟ್ ಕ್ಲೀನ್ ಮಾಡೋಣ ಅಂತ ಹೇಳಿ ದೇವ್ರ ಪಾತ್ರೆನೆಲ್ಲ ತೆಗೆದು ತೊಳೆಯೋಕೆ ಅಂತ ಹಾಕ್ತಾ ಇದ್ದೆ. ಒಂದ್ ಕಡೆಯಿಂದ ನಮ್ಮ ಅತ್ತೆ ಪಾಪ ನನಗೆ ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ರು. ಅವರು ದೇವ್ರ ಪಾತ್ರೆನೆಲ್ಲ ತೊಳ್ಕೊಡ್ತೀನಿ ತೆಗ್ಕೊಡು ಅಂತ ಅಂದರು. ಸೊ ಅವರಿಗೆಲ್ಲ ತೆಗ್ಕೊಟ್ಟು ದೇವ್ರ ಗೂಡಲ್ಲಿ ಇದ್ದಿದ್ದ ದೇವ್ರ ಫೋಟೋನು ಎಲ್ಲನೂ ತೆಗೆದು ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದೆ. ಎಷ್ಟೇ ಆದ್ರೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮನೆ ದೇವ್ರೂ ಮುಖ್ಯ ಅಲ್ವಾ? ಸೊ ಹಾಗಾಗಿ ಫಸ್ಟ್ ದೇವ್ರ ಗೂಡನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲಿಂದ ಪೂಜೆನ ಮಾಡೋಣ ಅಂತ ಹೊರಟೆ. ನಾನಂತೂ ಈ ಸಲ ಪೂಜೆ ಮಾಡಬೇಕಾದ್ರೆ ಎಲ್ಲರ ಒಪಿನಿಯನ್ನ ಒಂದೊಂದು ಕಡೆಯಿಂದ ತಗೋತಾ ಬಂದೆ. ಯಾಕಂದರೆ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಈ ಪೂಜೆನ ಮಾಡ್ಬೋದಾ ಬೇಡವಾ ಅಂತೆಲ್ಲ ಹೇಳಿ ತುಂಬಾ ಕನ್ಫ್ಯೂಷನ್ ಇತ್ತು. ಆದ್ರೂ ಮನ್ಸು ಕೇಳಬೇಕಲ್ಲ, ದೇವ್ರು ಇಟ್ಟಂಗಾಗುತ್ತೆ ಅಂತ ಹೇಳ್ಬಿಟ್ಟು ಈ ಪೂಜೆನ ಮಾಡೋಕ್ಕೆ ಹೊರಟೆ. ಆದ್ರೂ ನನಗೆ ಈ ಸಲ ಬಗ್ಗಿ ಎದ್ದು ಎಲ್ಲ ಕೆಲಸ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಆದರೂ ಈ ದೇವ್ರ ಪೂಜೆ ಅಂತ ಅಂದಾಗ ಏನೋ ಒಂಥರ ಮನಸ್ಸಿಗೆ ಸ್ಟ್ರೆಂತ್ ಬಂದ್ಬಿಡುತ್ತೆ. ಇನ್ನು ಯಾರ ಒಪಿನಿಯನು ಬೇಡ ಅಂತ ನಮ್ಮ ಅತ್ತೆ ಹತ್ರನೇ ಕೇಳಿದಾಗ ಅವ್ರು ಹೇಳಿದರು, ನೀನು ಎಲ್ಲ ರೆಡಿ ಮಾಡ್ಕೊ, ನಾನು ಕಲ್ಶನೆಲ್ಲ ನಾನು ಹೂಡ್ಕೊಡ್ತೀನಿ, ನೀನೇನು ಟೆನ್ಷನ್ ತಗೋಬೇಡ ಅಂತ ಅಂದರು. ಸೊ ಹಾಗಾಗಿ ನಾನು ಸ್ವಲ್ಪ ಧೈರ್ಯವಾಗಿ ಈ ಸಲ ಪೂಜೆನ ಮಾಡೇ ಬಿಟ್ಟೆ. ಇನ್ನು ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋಕ್ಕೆ ಈ ಥರ ಒಂದು ಮಣೆನ ಇಟ್ಟು ಅದಕ್ಕೆ ಅರಿಶಿಣನ ಬಳಿದು ರಂಗೋಲಿನ ಬಿಡಬೇಕು. ಒಬ್ಬೊಬ್ಬರು ಒಂದೊಂದು ಥರ ಪೂಜೆನ ಆಚರಿಸ್ತಾರೆ, ಆದರೆ ನಾನು ಈ ಥರ ಆಚರಿಸ್ತಿದ್ದೀನಿ. ಇದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಆ ದೇವ್ರಿಗೆ ಬಿಟ್ಟಿರೋದು. ನಾನು ತಿಳಿದಿರೋ ಹಾಗೆ ಮನ್ಸ ಇಚ್ಛೆಯಿಂದ ಪೂಜೆ ಮಾಡಿದ್ರೆ ಹೇಗೆ ಮಾಡಿದ್ರೂ ಆ ದೇವರಿಗೆ ಇಷ್ಟ ಆಗುತ್ತೆ ಅಂತ ಅಂತಾರೆ. ಏನೇ ಮಾಡಲಿ ಅದರಲ್ಲೊಂದು ಪಾಸಿಟಿವ್ ಎನರ್ಜಿ ಇರಬೇಕಂತೆ. ಸೊ ಅದೇ ಪಾಸಿಟಿವ್ ವೇಯಲ್ಲಿ ನಾನು ಪೂಜೆನ ಮಾಡ್ತಾ ಇದ್ದೀನಿ. ನಾ ಮಣೆ ಮೇಲೆ ಅಕ್ಕಿ ತಟ್ಟೆನ ಇಟ್ಟು ಅದ್ರ ಮೇಲೆ ಬಿಂದಿಗೆನ ಇಟ್ಟು ಅದ್ರ ಮೇಲೆ ಬೆಳ್ಳಿ ಕಳಶನ ಇಡ್ತೀವಿ. ಇನ್ನು ನಮ್ಮ ಹೆಣ್ಮಕ್ಳಿಗಂತೂ ಮೇನ್ ಟಾಸ್ಕು ಇದೆ ಸೀರೆ ಉಡ್ಸೋದು. ನನಗಂತೂ ಇದು ತುಂಬಾ ಖುಷಿ ಕೊಡೋ ವಿಷಯ. ಯಾಕಂದರೆ ನನಗೆ ತುಂಬಾ ಇಷ್ಟ ಈ ಥರ ದೇವರಿಗೆ ಸೀರೆ ಉಡ್ಸೋದು ಅಂದರೆ. ಹೋದ ವರ್ಷ ನಾನು ಮತ್ತು ಪಾರು ಇಬ್ಬರು ಸೇರಿಕೊಂಡು ಈ ಥರ ಅಲಂಕಾರನ ಮಾಡಿದ್ವಿ. ಆದರೆ ಈ ಸಲ ಪಾರು ಡೆಲಿವರಿ ಆಗಿ ಅವ್ರ ಅಮ್ಮನ ಮನೆಯಲ್ಲಿರೋದ್ರಿಂದ ನಾನೊಬ್ಬಳೇ ಇವೆಲ್ಲ ಮಾಡಬೇಕಾಗಿದೆ. ನಮ್ಮ ಅತ್ತೆನೂ ಸ್ವಲ್ಪ ಪಾಪ ಹೆಲ್ಪ್ ಮಾಡ್ತಾಯಿದ್ರು. ನಾನು ಮೊದಲೇ ಸಾರಿಗೆಲ್ಲ ಪಿನ್ ಹಾಕಿ ಇಟ್ಟಿದ್ದೆ. ಯಾಕಂದರೆ ಸಡನ್ನಾಗಿ ಉಡಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮೊದಲೇ ಈ ಥರ ಸಾರಿಗೆ ಪಿನ್ ಹಾಕಿ ಇಡೋದ್ರಿಂದ ಅದು ಪ್ಲೀಟ್ಸ್ ಎಲ್ಲ ಚೆನ್ನಾಗಿ ಬಂದು ದೇವರಿಗೆ ಒಳ್ಳೆ ಅಲಂಕಾರದ ಥರ ಕೂರುತ್ತೆ. ನಮಗೂ ಅಷ್ಟೇ ಉಡ್ಸೋವಾಗ ಸ್ವಲ್ಪ ಸುಲಭ ಅಂತಲೇ ಅನಿಸುತ್ತೆ. ಇನ್ನು ಎರಡೂ ಕಡೆಯಿಂದ ನೀಟಾಗಿ ಪ್ಲೀಟ್ಸ್ನ ತಗೊಂಡು ಜೋಡಿಸ್ಕೊಂಡ್ರೆ ಅದು ಚೆನ್ನಾಗಿ ನೆರಿಗೆ ಎಲ್ಲ ಬಂದು ಆರಾಮಾಗಿ ಕೂರುತ್ತೆ. ನನಗೆ ಸೆವೆನ್ ಮಂತ್ಸ್ ಆಗಿರೋದ್ರಿಂದ ನನಗಂತೂ ಎದ್ದು ಕೂತು ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆದ್ರೂ ಈ ಸೀರೆ ಉಡಿಸ್ಬೇಕಾದ್ರೆ ಎಲ್ಲನೂ ಮರೆತು ಏನೋ ಒಂಥರ ಹುಮ್ಮಸ್ಸಿಂದ ಎಲ್ಲ ಮಾಡ್ತಾ ಇದ್ದೆ. ದೇವರಿಗೂ ಅಷ್ಟೇ ಸೀರೆ ಉಡ್ಸೋದಂದರೆ ಅದು ಸುಲಭ ಅಲ್ಲ. ಅದು ಒಂದೇ ಸಲಕ್ಕೆ ಕರೆಕ್ಟಾಗಿ ಬಂತು ಅಂದರೆ ಬಂತು, ಇಲ್ಲ ಅಂದರೆ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾವು ಮಾಡಬೇಕಾಗುತ್ತೆ. ನಾನು ಮೊದಲು ಕಾಯಿ ಕಳಶ ಇಡೋದಕ್ಕಿಂತ ಮುಂಚೆ ಇವೆಲ್ಲ ನೀಟಾಗಿ ಜೋಡಿಸ್ಕೋತಿದ್ದೆ. ಇನ್ನು ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಒಂದೇ ಸಲ ಕಾಯಿ ಕಳಶ ಅಮ್ಮನ ಹತ್ರ ಇಡ್ಸೋಣ ಅಂತ ಅಂದ್ಕೊಂಡೆ. ಹಾಗಂತ ಅಮ್ಮ ಅಂದರೆ ನಮ್ಮತ್ತೆ, ನಾವು ನಮ್ಮತ್ತೆನ ಅಮ್ಮ ಅಂತಲೇ ಕರಿತೀವಿ. ಸೀರೆ ಉಡ್ಸೋದು ಒಂದು ಟಾಸ್ಕ್ ಆದರೆ ದೇವರಿಗೆ ಕೈಕಾಲು ಕೂರ್ಸೋದಿದೆಯಲ್ಲ, ಇದು ಇನ್ನೊಂದು ಟಾಸ್ಕ್ ಆಗಿರುತ್ತೆ. ಇದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ತುಂಬ ಕಷ್ಟ ಆಗುತ್ತೆ. ಒಂದೇ ಸಲಕ್ಕೆ ಎಲ್ಲ ಜೋಡಿಸ್ಕೊಂಡ್ರೆ ಬೆಸ್ಟ್. ನಾನು ಈ ಸಲ ಸೀರೆ ಉಡ್ಸೋದೇನೋ ಬೇಗನೆ ಉಡ್ಸಿದ್ದೆ, ಆದರೆ ಈ ಕೈಕಾಲು ಕೂರ್ಸೋದ್ರಲ್ಲೇ ಸ್ವಲ್ಪ ಕಷ್ಟ ಆಗ್ಬಿಡ್ತು ನನಗೆ. ಯಾಕಂದರೆ ಇದು ಪ್ಲೀಟ್ಸನ್ನು ಅರೇಂಜ್ ಮಾಡ್ಕೋಬೇಕು, ಕೈಕಾಲೂ ಅರೇಂಜ್ ಮಾಡ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಇದಕ್ಕೆ ಟೈಮ್ ಜಾಸ್ತಿನೇ ತಗೊಳ್ತು, ಇಲ್ಲ ಅಂದರೆ ಆರಾಮಾಗೆ ಬೇಗ ಬೇಗ ಮುಗ್ದೋಗುತ್ತೆ. ಇನ್ನು ದೇವ್ರ ಅಲಂಕಾರಕ್ಕೆ ಒಡವೆಗಳ ಅವಶ್ಯಕತೆ ತುಂಬಾ ಅಲ್ವಾ? ಸೊ ಹಾಗಾಗಿ ನಮ್ಮಲ್ಲಿರೋ ಒಡವೆನೆಲ್ಲ ದೇವರಿಗೆ ಹಾಕಿ ಅದನ್ನು ಸಿಂಪಲ್ಲಾಗಿ ಅರೇಂಜ್ ಮಾಡಿದ್ವಿ. ಇನ್ನು ನಾನು ಕಟ್ಟಿರೋ ಹಾರನೂ ದೇವ್ರಿಗೆ ಹಾಕ್ಬಿಟ್ಟು ಒಂದು ಕಡೆಯಿಂದ ದೇವ್ರನ್ನೆಲ್ಲ ರೆಡಿ ಮಾಡಿ ಇನ್ನು ಹೊರಗಡೆ ಆ ತಟ್ಟೆಗಳನ್ನೆಲ್ಲ ನೀಟಾಗಿ ಒಂದೊಂದಾಗಿ ಜೋಡಿಸ್ಕೊಂಡೆ. ಇನ್ನು ಕಬ್ಬಿನ ಜಲ್ಲೆ ಮತ್ತು ಬಾಳೆ ಗಿಡನ ಈ ಥರ ಸ್ಟ್ಯಾಂಡಿಗೆ ಸಿಕ್ಕಿಸಿ ಒಂದು ಸೈಡಲ್ಲಿ ಇಟ್ಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಬಂದರು. ಇನ್ನು ನಾನು ಅವೆಲ್ಲ ಜೋಡಿಸ್ಕೊಂಡು ದೇವ್ರಿಗೆ ಬೇಕಾಗಿರೋ ನೈವೇದ್ಯನೆಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡೆ. ಈ ಸಲ ಅಂತೂ ನೈವೇದ್ಯ ಎಷ್ಟು ಬೇಗ ಬೇಗ ಮಾಡಾಯಿತು ಅಂದರೆ ಅಷ್ಟು ಬೇಗ ಆಗೋಯ್ತು. ಇನ್ನು ಟೈಮ್ ಆಗ್ತಾ ಬಂತು ಪೂಜೆಗೆ ಅಂತ ಹೇಳಿ ನಾನು ಹೋಗಿ ಸೀರೆ ಉಟ್ಕೊಬಂದು ದೀಪಕ್ಕೆ ಬತ್ತಿನೆಲ್ಲ ಹಾಕಿ ಎಣ್ಣೆನೆಲ್ಲ ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಈ ಕೆಲಸ ಮಾಡ್ಕೋಬೇಕಾದ್ರೆ ನಮ್ಮತ್ತೆ ಹೊರ್ಗಡೆ ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲ ಅವರು ಒಂದು ಕಡೆಯಿಂದ ರೆಡಿ ಮಾಡಿಕೊಂಡ್ರು. ಎಷ್ಟು ಕೆಲಸನೇ ಮಾಡಲಿ, ಎಷ್ಟು ಅರೇಂಜ್ಮೆಂಟೇ ಮಾಡಲಿ, ಆದ್ರೂ ಒಂದಲ್ಲ ಒಂದು ಮಿಸ್ಸಿಂಗ್ ಆಗ್ತಾನೇ ಇರುತ್ತೆ. ಅದನ್ನು ನೆನಪು ಮಾಡ್ಕೊಂಡು ಮಾಡಿಕೊಂಡು ಒಂದೊಂದೇ ಮಾಡಬೇಕಾಗುತ್ತೆ. ಇನ್ನು ನಾವು ಈ ಸಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಅದು ಟೈಮ್ ಆಗ್ತಾನೆ ಬಂತು. ಸೊ ಹಾಗಾಗಿ ಕಾಯಿ ಕಳಶನ ನಮ್ಮಮ್ಮ ಇಟ್ಟಿದ್ರು ಇಟ್ಟರು. ಇನ್ನು ಮುಖ ಪದ್ಮನ ನಾನು ಅಮ್ಮ ಸೇರಿಕೊಂಡು ಕಟ್ಟಿದ್ವಿ. ಎಲ್ಲ ಅರೇಂಜ್ಮೆಂಟು ಒಂದು ಸಲ ಮಾಡಿಕೊಂಡ್ರೆ ಈ ಥರ ಬೆಟರ್ ಅನಿಸುತ್ತೆ. ಕರೆಕ್ಟ್ ಟೈಮಿಗೆ ದೇವ್ರಿಗೆ ಕಳಶನ ಹೂಡ್ಬೋದು. ಇನ್ನು ಕಳಶ ಹೂಡಿದ ಮೇಲೆ ಇಬ್ಬರೂ ಕೈಗೆ ಕಂಕಣನ ಕಟ್ಕೊಂಡ್ವಿ. ನನಗೆ ಅಮ್ಮ ಕಂಕಣ ಕಟ್ಟಿದ್ರು, ನಾನು ಅವರಿಗೆ ಕಂಕಣನ ಕಟ್ಟಿದೆ. ಹೋದರ್ಷ ನಮ್ಮ ಗಂಡಂದ್ರೆಲ್ಲ ಎದ್ದು ಇಷ್ಟೊತ್ತಿಗೆ ಹೆಲ್ಪ್ ಮಾಡಿಕೊಟ್ಟು ಅವರೂ ಇದರಲ್ಲಿ ಭಾಗಿಯಾಗಿದ್ರು. ಆದರೆ ಈ ಸಲ ಮಕ್ಕಳು ತುಂಬ ಹಠ ಮಾಡ್ತಿರೋದ್ರಿಂದ ಅವ್ರನ್ನ ಮಲಗಿಸ್ಕೊಂಡು ಇವ್ರೂ ಮಲಗಿದ್ರು. ಪರವಾಗಿಲ್ಲ, ನಾವೇ ಪೂಜೆ ಮಾಡೋಣ ಅಂತ ಅಮ್ಮ ನಾನು ಹೊರಟ್ವಿ. ಇನ್ನು ದೇವರಿಗೆ ಮುಖ ಪದ್ಮನೆಲ್ಲ ಹಾಕಿ ಹೂವೆಲ್ಲ ಮುಡಿಸಿ ಈ ಥರ ಮ್ಯಾಟ್ನ ಹಾಕ್ಕೊಂಡು ಅದ್ರ ಮೇಲೆ ನಾವು ಅರೇಂಜ್ ಮಾಡಿರೋ ಪ್ಲೇಟ್ಸ್ನ ಎಲ್ಲ ಒಂದೊಂದಾಗಿ ತಂದಿಟ್ವಿ. ಮೊದಲೇ ಪ್ಲೇಟೆಲ್ಲ ರೆಡಿ ಮಾಡಿರೋದ್ರಿಂದ ಒಂದೊಂದಾಗಿ ತಂದಿಡೋದಷ್ಟೇ ಕೆಲಸ ಇತ್ತು. ಅವೆಲ್ಲ ಅರೇಂಜ್ಮೆಂಟ್ ಎಲ್ಲ ಒಳಗಡೆ ಮಾಡ್ಕೊಂಡಾದ್ಮೇಲೆ ದೇವ್ರಿಗೆ ಮಾಡಿಟ್ಟಿರೋ ನೈವೇದ್ಯನೂ ಇಟ್ಟು ನಮ್ಮಮ್ಮ ನೀಟಾಗಿ ರಂಗೋಲಿನೆಲ್ಲ ಬಿಟ್ಟರು. ಹೊರಗಡೆ ರಂಗೋಲಿ ಹಾಕಿ ಹೊರಗಡೆ ಹೊಸ್ಲಿಗೂ ರಂಗೋಲಿ ಹಾಕಿ ಟೈಮ್ ಆಯಿತು ಅಂತ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಇನ್ನು ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಮನಸ್ಸಿಗೇನೋ ಒಂಥರ ನೆಮ್ಮದಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತು ದೇವ್ರನ್ನ ಧ್ಯಾನ ಮಾಡಿಬಿಟ್ಟು ಆದಮೇಲೆ ದೇವರಿಗೆ ಒಂದೊಂದಾಗಿ ಸಮರ್ಪಣೆ ಮಾಡಿ ಮನಸ್ಫೂರ್ತಿಯಾಗಿ ಆ ದೇವ್ರನ್ನ ಬೇಡ್ಕೊಂಡು ಬಿದ್ವಿ. ನಾವು ಒಂದು ಪೂಜೆ ಮಾಡ್ತೀವಿ ಅಂತ ಹೊರಟಾಗ ನಮ್ಮ ಮನಸ್ಸಲ್ಲೇನೋ ಕಳವಳ ಇರುತ್ತೆ. ಆದರೆ ಪೂಜೆ ಎಲ್ಲ ಮುಗಿತಾ ಇದ್ದಾಗೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಅದಷ್ಟೇ ಅಲ್ಲ, ಈ ಮನೆಯಲ್ಲಿ ಮಾಡೋ ಅಲಂಕಾರಗಳು ಅಷ್ಟೇ, ಆಗಾಗ ನೋಡ್ತಿದ್ದಾಗೆ ಅದೇನೋ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಇದನ್ನ ಆತ್ಮತೃಪ್ತಿ ಅಂತಾರ ಏನಂತಾರೆ ಗೊತ್ತಿಲ್ಲ, ಆದರೆ ನಮಗೆ ಹೇಳಕ್ಕಾಗ್ದಿರೋ ಅನುಭವ ಈ ಪೂಜೆ ಕೊಡುತ್ತೆ. ಆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಇಲ್ಲಿಗೆ ಮುಗಿಯಲ್ಲ. ಸಂಜೆಗೆ ಮುತ್ತೈದೆ ಅಂದರೂ ಬಾಗ್ನಕ್ಕೆ ಬರೋವರೆಗೂ ಯಾರು ಬರ್ತಾರಪ್ಪ ನಮ್ಮ ಮನೆಗೆ ಅಂತ ತುಂಬಾ ಕಾಯ್ತಾ ಇರ್ತೀವಿ. ಈ ಸಲ ಅಂತೂ ನಮ್ಮನೆ ಲಕ್ಷ್ಮಿಗೆ ನನ್ನ ದೃಷ್ಟಿನೇ ಬೀಳುತ್ತೆ. ಅಷ್ಟು ಚೆನ್ನಾಗಿ ನನಗೆ ಮನಸ್ಸಿಗೆ ತುಂಬಾ ಹಿಡ್ಸಿತ್ತು. ಇನ್ನು ಮುತ್ತೈದೆ ಅಂದರು ಬಂದವರು ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದರು. ಅದಂತೂ ಇನ್ನು ನಮಗೆ ಖುಷಿಗೆ ಕೇಳಬೇಕಾಗೇ ಇಲ್ಲ. ನಾನು ನಮ್ಮನೆಗೆ ಬಂದಿರೋ ಮುತ್ತೈದೆಯಂದ್ರಿಗೆ ಬಾಗಿಣ ಕೊಟ್ಟು ನಾನು ಒಂದು ಕಡೆ ಹೋಗಿ ಅಲ್ಲಿ ಬಾಗಿಣ ಇಸ್ಕೊಂಡು ಬಂದೆ. ಈ ವಿಡಿಯೋನ ನೋಡ್ತಾ ಇರೋರು ನಮ್ಮ ಲಕ್ಷ್ಮಿ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.